ಅನ್ನೋರು ಮಾತ್ರ ಕೈ ಎತ್ತಿ. ದೇವರು ತಥಾಸ್ತು ಅಂತಾರೆ, ಇಲ್ಲೇ ಕೂತಿದ್ದಾರೆ ಸಾಕ್ಷಾತ್ ದೇವರು. ಬೇಕು ಅಂದವ್ರಿಗೆ ಸಿಗತ್ತಾ, ಬೇಕೇ ಬೇಕು ಅಂದವ್ರಿಗೆ ಸಿಗತ್ತಾ ನೋಡೋಣ. ಸ್ವಲ್ಪ ಎತ್ತಿದ್ರೆ ಸ್ವಲ್ಪ ಆರೋಗ್ಯ, ಫುಲ್ ಎತ್ತಿದವ್ರಿಗೆ ಫುಲ್ ಆರೋಗ್ಯ. ನಿಮಗ್ ಬೇಡ ಆರೋಗ್ಯ? ಓಕೆ, ನಿಮಗೂ ಬಿಸಿ, ನೀವು ಆಲ್ಸೋ ಇನ್ಕ್ಲೂಡ್. ಓಕೆ, ಸೊ ಆರೋಗ್ಯ ಬೇಕೇ ಬೇಕು ಅನ್ನೋರು ಓಕೆ. ಈಗ ಪ್ರಶ್ನೆ ಹುಟ್ಟುತ್ತೆ, ಆರೋಗ್ಯ ಅಂದ್ರೆ ಏನು? ಯಾರು ಹೇಳ್ತೀರಾ ಆರೋಗ್ಯ ಅಂದ್ರೆ ಏನು ಅಂತ? ಹಾ, ಓಕೆ, ಆರೋಗ್ಯವೇ ಭಾಗ್ಯ. ಓಕೆ, ಯಾವ ಭಾಗ್ಯ ಸರ್? ಓಕೆ, ನೋಡಿ, ಆರೋಗ್ಯವೇ ಭಾಗ್ಯ ನಿಜ, ಆದ್ರೆ ಆರೋಗ್ಯ ಎಲ್ರಿಗೂ ಬೇಕು. ಯಾಕೆ ಆರೋಗ್ಯ ಮಿಸ್ ಆಗಿದೆ ಅಂತಂದ್ರೆ ನಮ್ಮ ಆರೋಗ್ಯದ ಡೆಫಿನೇಷನ್ ಗೊತ್ತಿಲ್ಲ. ಆರೋಗ್ಯ ಅಂದ್ರೆ ಆರು ಕ್ಷೇತ್ರಗಳಲ್ಲಿ ಯೋಗ್ಯವಾಗಿರ್ಬೇಕು ಅಂತ. ಯಾವ್ದು ಆರೋಗ್ಯ ಆರು ಕ್ಷೇತ್ರಗಳು? ನಾನೇ ಹೇಳ್ಬಿಡ್ಲಾ? ಮೈಕ್ ಇರೋದು ನನ್ನ ಹತ್ರ, ನಿಮ್ಮಿಂದ ಆನ್ಸರ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಪಾಪ ಹೇಗೆ ಹೇಳ್ತೀರಾ? ಸೊ ಆರು ಕ್ಷೇತ್ರಗಳು. ಮೊದಲನೇದು ಯಾವುದು? ದೈಹಿಕನ ಮಾನಸಿಕನ? ಮೊದಲನೇದು ದೈಹಿಕ. ದೇಹ ಇದ್ರೆ ಮನ್ಸಲ್ವಾ? ಸೊ ಮೊದಲನೇದು ದೈಹಿಕ ಆರೋಗ್ಯ, ಎರಡನೇದು ಮಾನಸಿಕ ಆರೋಗ್ಯ, ಮೂರನೇದು ಮೂರನೇದು ಭಾವನಾತ್ಮಕ ಆರೋಗ್ಯ. ಯಾವುದು? ಓಕೆ, ನನ್ನ ಜೊತೆ ಎಲ್ರು ಹೇಳಿ, ದೈಹಿಕ ಆರೋಗ್ಯ. ಮಕ್ಳು ಹೇಳ್ತಾ ಇದ್ದಾರೆ, ದೊಡ್ಡವ್ರು ಹೇಳ್ತಾ ಇಲ್ಲ, ದೇವ್ರ ತಥಾಸ್ತು ಅಂತಾರೆ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ. ಹೇಳಿ, ಈ ಮೂರು ಆರೋಗ್ಯ ಆಯ್ತು. ಮಾನಸಿಕಕ್ಕೂ ಮತ್ತು ದೈಹಿಕಕ್ಕೂ ವ್ಯತ್ಯಾಸ ಇದೆ, ನಾನು ಹೇಳ್ತೀನಿ. ನೆಕ್ಸ್ಟ್ ಬರೋದು ಯಾವ ಆರೋಗ್ಯ? ಸಾಮಾಜಿಕ ಆರೋಗ್ಯ. ಅದಾದ್ಮೇಲೆ ಬರೋ ಆರೋಗ್ಯ ಯಾವುದು? ಔದ್ಯೋಗಿಕ ಆರೋಗ್ಯ. ಔದ್ಯೋಗಿಕ ಅಂತ ಕೇಳಿದವ್ರು ಎಷ್ಟು ಜನ ಇದೆ? ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಔದ್ಯೋಗಿಕ ಅನ್ನೋರು ಕೈ ಎತ್ತಿ. ಓಕೆ, ಬಹುಶಃ ಇನ್ನೆಲ್ಲರೂ ಈಗ ಯಾರು ಯಾರಿಗೆ ಗೊತ್ತು ಕೈ ಎತ್ತಿ ಈಗ. ಓಕೆ, ಇಲ್ಲಿ ಯೋಗಾಸನ ನಡೀತಾ ಇದೆ ಜೊತೆ ಜೊತೆಯಲ್ಲಿ. ಓಕೆ, ಔದ್ಯೋಗಿಕ ಆರೋಗ್ಯ. ಲಾಸ್ಟ್ ಆರೋಗ್ಯ ಯಾರು ಹೇಳ್ತೀರಾ ಅವ್ರಿಗೆ ಬಹುಮಾನ. ಧಾರ್ಮಿಕ ಹತ್ರ ಇದೀರಾ, ಹತ್ರ ಇದೀರಾ, ಯಾರು ಹೇಳ್ತೀರಾ? ಆಧ್ಯಾತ್ಮಿಕ ಆರೋಗ್ಯ ಲಾಸ್ಟ್ನೇದು. ಓಕೆ, ಸೊ ಈ ಕ್ಯಾಂಪ್, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ, ಜಾಗೃತ ಮಹೋತ್ಸವದಲ್ಲಿ ಇದ್ರ ಬಗ್ಗೆ ನಾವು ಮಾತಾಡ್ಲೇಬೇಕು. ಆರೋಗ್ಯ ಎಲ್ರಿಗೂ ಬೇಕು, ನಮ್ಗೆಲ್ಲರಿಗೂ ಗೊತ್ತಿತ್ತು ಆರು ಕ್ಷೇತ್ರದಲ್ಲಿ ಹೇಗಿರ್ಬೇಕು ಅಂತ. ಚಲೋ, ಒಂದು ಗಿಡ ಬೆಳಿಬೇಕಂದ್ರೆ ಫಸ್ಟ್ ಏನ್ ಬೇಕು? ಭೂಮಿ. ಭೂಮಿ ಫಲವತ್ತಾಗಿರ್ಬೇಕಾ? ಹಾಗೆ ಬರ್ ಭೂಮಿ ಇರ್ಬೇಕಾ, ಫಲವತ್ ಭೂಮಿ ಇರ್ಬೇಕಾ? ಫಲವತ್ ಭೂಮಿ ಇದ್ರೆ ಸಾಕ ಗಿಡ ಬೆಳೆಯುತ್ತಾ? ನೀರ್ ಬೇಕು. ನೀರಿದ್ರೆ ಸಾಕ? ಗಾಳಿ ಇದ್ರೆ ಸಾಕ? ಬೆಳಕಿದ್ರೆ ಸಾಕ? ಆಹಾರ ಬೇಕು. ಆಹಾರ ಇದ್ರೆ ಸಾಕ? ಹ, ಸಮಯ ಸಮಯಕ್ಕೆ ಪೋಷಣೆನೂ ಆಗ್ತಾ ಇರ್ಬೇಕು. ಜಾತ್ರಾ ಮಹೋತ್ಸವ ಏನಕ್ಕಾಗತ್ತೆ ಗೊತ್ತಾ? ಜಾತ್ರಾ ಮಹೋತ್ಸವ ಏನಕ್ಕಾಗತ್ತೆ?
ಜನರನ್ನ ಒಗ್ಗೂಡಿಸುವ ಸಂಬಂಧಗಳನ್ನ,
ಆ ಸೂಪರ್. ಜನರನ್ನ ಜಾಗೃತಿಗೊಳಿಸೋಕೆ, ಮತ್ತೆ ಸಂಬಂಧಗಳನ್ನ ಕೂಡ್ಸೋಕೆ,
ಸಂಬಂಧಗಳನ್ನ ಕೂಡಿಸುವ, ಭಾವನೆಗಳನ್ನ ಹಂಚಿಕೊಳ್ಳೋದಕ್ಕೆ,
ಭಾವನೆಗಳನ್ನ ಹಂಚ್ಕೊಳ್ಳೋಕೆ, ಒಳ್ಳೆ ವಿಷಯಗಳನ್ನ ತಿಳಿಸೋಕೆ, ಸಮಾಜದಲ್ಲಿ ಭಾವನೆಗಳನ್ನ ಹಂಚ್ಕೊಳ್ಳೋಕೆ.
ಭಕ್ತಿಯನ್ನ.
ಎಸ್, ಎಲ್ಲಾನು ಸರಿಯಾದ ಉತ್ತರ. ಆದ್ರೆ ಜಾತ್ರಾ ಮಹೋತ್ಸವ ನಡೆಯೋ ಕಾರಣ ಏನು ಅಂತಂದ್ರೆ ನೋಡಿ, ಪೂರ್ವಜರು ಎಷ್ಟು ಚೆನ್ನಾಗಿ ಮಾಡಿದಾರೆ. ಅಗೇನ್ ನೀವೆಲ್ಲರೂ ಸೇರಿಸಿ ದೊಡ್ಡ ಕೆರೆನ ತುಂಬಿಸಿ, ಓಕೆ, ನಿಮಗ್ ಬೇಕಾದಾಗ ನಿಮ್ ತೊಟ್ಟಿನ ತುಂಬಿಸ್ಕೊಳ್ಳಿ ಅಂತ. ಕೆರೆ ನೀರಿರುತ್ತಾ, ತೊಟ್ಟಿ ನೀರಿರುತ್ತಾ? ಎರಡರಲ್ಲೂ ಇರುತ್ತೆ. ಆದ್ರೆ ಸಫಿಶಿಯಂಟ್ ಎಲ್ಲಿರುತ್ತೆ? ಕೆರೆಯಲ್ಲಿರುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಬಂದು ಎಲ್ಲ ಏಕ ಕ್ಷೇತ್ರದಲ್ಲಿ ಏಕ ಸಮಯದಲ್ಲಿ ದೈವ ನಾಮವನ್ನ ಪಠನೆ ಮಾಡಿದಾಗ ಕಾಸ್ಮಿಕ್ ಇಂದ ದೈವ ಎನರ್ಜಿ ಜಾಸ್ತಿ ಆಗತ್ತೆ. ಆ ಎನರ್ಜಿ ಒಂದು ವರ್ಷ ಪೂರ್ತಿ ಇರುತ್ತೆ. ಆವಾಗ ನಾವೇನ್ ಮಾಡ್ತೀವಿ, ಪ್ರತಿ ಹುಣ್ಣಿಮೆಗೆ, ಅಮಾವಾಸ್ಯೆಗೆ, ಮಧ್ಯದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಬಂದು ಆ ದೇವರಿಂದ ಶಕ್ತಿ ಸಾಮರ್ಥ್ಯವನ್ನ ಪಡ್ಕೊಂಡು ಹೋಗ್ತೀವಿ. ಈಗ ಗೊತ್ತಾಯ್ತಾ ಜಾತ್ರೆ ಏನಕ್ಕೆ ಬೇಕು ಅಂತ? ಎಷ್ಟು ಜನ ಬರ್ತೀರಾ ಅಷ್ಟು ಚೆನ್ನಾಗಿ ಜಾತ್ರೆ ಆಗತ್ತೆ. ಕಾರಣ ಅದಕ್ಕೋಸ್ಕರ ಈಗ ಒಂದ್ಸಲಿ ಇಲ್ಲಿ ಇಲ್ಲಿ ವೈಬ್ರೇಷನ್ ಚೆಕ್ ಮಾಡೋಣ. ಎಷ್ಟು ಜನ ಗೊತ್ತು ವೈಬ್ರೇಷನ್ ಅನ್ನೋ ಪದ ಕೇಳಿದೀರಾ? ಈಗ ಇಲ್ಲಿ ಆ ಶಕ್ತಿ ಸಾಮರ್ಥ್ಯವನ್ನ ಚೆಕ್ ಮಾಡೋಣವಾ? ಓಕೆ, ಎಲ್ರು ನೀವು ಕೂತಿರೋ ಜಾಗದಲ್ಲೇ ಕಣ್ಮುಚ್ಕೊಳ್ಳಿ, ನಿಧಾನ ಕುಸಿರು ತಗೊಳ್ಳಿ, ನಿಧಾನ ಕುಸಿರು ಬಿಡಿ. ಈಗ ನಿಧಾನ ಕುಸಿರು ತಗೊಂಡು ಉಸಿರು ಮತ್ತೆ ತಗೊಳ್ಳಿ, ಮತ್ತೆ ಓಂಕಾರ. ಈಗ ನೀವು ಮಾತ್ರ ಮಾಡ್ತೀರಾ, ನಾನ್ ಮಾಡಲ್ಲ. ಮಾಡಿ. ಈಗ ಅಂತಿಮ ಬಾರಿ ಎಲ್ರು ಉಸಿರು ತಗೊಳ್ಳಿ, ಎಲ್ರು ಒಟ್ಟಿಗೆ ಮಾಡೋಣ ಗಟ್ಟಿಯಾಗಿ. ದೇವ್ರ ತಥಾಸ್ತು ಅಂತಾನೆ. ಯಾರು ಕಳಪೆ ಮಾಡ್ತೀರಾ ದೇವ್ರ ತಥಾಸ್ತು ಅಂತಾನೆ, ಯಾರು ಚೆನ್ನಾಗ್ ಮಾಡ್ತೀರಾ ಅವ್ರಿಗೂ ತಥಾಸ್ತು ಅಂತಾನೆ. ಈಗ ನೋಡೋಣ, ಎಲ್ರು ಉಸಿರು ತಗೊಳ್ಳಿ. ಓ ಈಗ ನಿಮ್ಮ ದೇಹದಲ್ಲಿ ಆಗ್ತಿರುವಂತ ಬದಲಾವಣೆಗಳನ್ನ ಯಾರು ನೋಟಿಸ್ ಮಾಡಿದ್ರೆ ಕೈ ಎತ್ತಿ. ಯಾರಿಗಾರು ದೇಹದಲ್ಲಿ ಕಂಪನ ಬಂತ?
ಬಾಯಿಂದ ಹೊರಗೆ ಬರಲ್ಲ. ಸಿ, ಯಾರು ಆರೋಗ್ಯ, ಈಗ ನಿಮ್ ಸ್ಕೂಲಿಗೆ ಕಳಿಸ್ತೀರ ಮಕ್ಕಳನ್ನ, ಎಲ್ಲದ್ರಲ್ಲೂ ಓದೋದ್ರಲ್ಲಿ ಫಸ್ಟ್ ಲಾಸ್ಟ್? ಫಸ್ಟ್. ಆಟದಲ್ಲಿ, ಆಕ್ಟಿವಿಟೀಸ್ ಅಲ್ಲಿ, ಗೇಮ್ಸ್ ಅಲ್ಲಿ ಎಲ್ಲದ್ರಲ್ಲೂ ಫಸ್ಟ್. ಪೇರೆಂಟ್ಸ್ ಪೇರೆಂಟ್ಸ್ ಮಾತ್ರ ಎಲ್ಲದರಲ್ಲೂ ಲಾಸ್ಟ್. ಈಗ ನಿಮ್ ತರನೇ ನಿಮ್ ಮಕ್ಳು ಆಗಕ್ ಇಷ್ಟಪಡ್ತೀರಾ? ಇಲ್ಲ. ಸೊ ಓಕೆ, ನೀವೇ ನಿಮ್ ತಪ್ಪಲ್ಲ ಅದು, ಆ ಜಡತ್ವ ಹಂಗಿದೆ. ಓಕೆ, ಈಗ ನಾವು ನೋಡೋಣ. ಮೊದಲನೇ ನಾನು ಹೇಳ್ದೆ ಯಾವ ಆರೋಗ್ಯ? ದೈಹಿಕ ಆರೋಗ್ಯ. ದೈಹಿಕ ಆರೋಗ್ಯ ಅಂತಂದ್ರೆ ಎಷ್ಟು ಜನ ವಾಕ್ ಮಾಡ್ತೀರಾ ಅಂದ್ರೆ ನನ್ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸನೇ ಆಗೋಗುತ್ತೆ, ವಾಕ್ ಎಲ್ಲಿ ಮಾಡಕ್ ಸಮಯ ಸಿಗತ್ತೆ ಅಂತ ಹೇಳ್ತೀರಾ, ನಿಜನಾ? ಇನ್ ಕೆಲವರು ನಾನ್ ಗದ್ದೆಗೆ ಹೋಗ್ ಬರ್ತೀನಿ, ತೋಟಕ್ಕೆ ಹೋಗ್ ಬರ್ತೀನಿ, ಜಮೀನಿಗೆ ಹೋಗ್ ಬರ್ತೀನಿ ಅಂತೀರಾ, ಅಲ್ಲೂ ಆಗೋಗುತ್ತೆ ಅಂತೀರಾ. ಇನ್ ಮಿಗ್ದವರು ಎಷ್ಟ್ ಜನ ಜಿಮ್ಮಿಗೆ ಹೋಗ್ತೀರಾ? ನಮ್ಮ ಮನೆನೇ ಜಿಮ್. ಹೌದು, ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶನೇ ಜಿಮ್ಮು. ಓಕೆ, ಸಿಟಿಯವ್ರಿಗೆ ಹಂಗಲ್ಲ, ಜಿಮ್ಮಿಗೆ ಹೋಗ್ಬೇಕು, ಯೋಗಾಸನಕ್ಕೆ ಹೋಗ್ಬೇಕು. ಹಾಗಾಗಿ ನೀವೇನ್ ಕೆಲಸ ಮಾಡ್ತೀರಲ್ಲ ಅದರಿಂದ ಎಷ್ಟು ರಿಸಲ್ಟ್ ಬರ್ಬೇಕು ಅಷ್ಟು ರಿಸಲ್ಟ್ ಸಿಗತ್ತೆ. ಆದ್ರೆ ಅದು ನಿಮ್ಮ ಮಸಲ್ಸ್ ಮೆಮೊರಿಗೆ ರೆಗ್ಯುಲರ್ ಆಗಿರೋದ್ರಿಂದ ಹಿತ್ಲು ಗಿಡ ಮದ್ದಲ್ಲ. ಸೊ ಹಾಗಾದ್ರೆ ಏನ್ ಮಾಡ್ಬೇಕು ದೈಹಿಕ ಆರೋಗ್ಯಕ್ಕೆ? ಒಳ್ಳೆ ಆಹಾರ ಸೇವಿಸ್ಬೇಕಾ? ಒಳ್ಳೆ ವಿಶ್ರಾಂತಿ ಬೇಕಾ? ಒಳ್ಳೆ ಮನಸ್ಥಿತಿ? ಸೊ ಈ ಮೂರು ಸೇರಿದ್ರೆ ಮಾತ್ರ, ಈ ಮೂರು ಇದ್ರೆ ಸಾಕಾ? ಹ? ಅದಕ್ಕೋಸ್ಕರನೇ ಈ ಆರು ಕ್ಷೇತ್ರಗಳನ್ನ ನಾವ್ ಹೇಳಿದ್ದು. ಮೊದಲನೇದು ದೈಹಿಕ ಆರೋಗ್ಯ. ನಾವೆಲ್ಲರೂ ಸಮಯ ಟೈಮಿಗೆ ಸರಿಯಾಗಿ ಮಲ್ಕೊಳ್ತೀವಿ, ಒಳ್ಳೆ ಊಟ ಮಾಡ್ತೀವಿ, ವಿಶ್ರಾಂತಿ ಮಾಡ್ತೀವಿ. ಇದಾಗ್ತಿದ್ದಂಗೆ ನೆಕ್ಸ್ಟ್ ಬರುತ್ತೆ ಮಾನಸಿಕ ಆರೋಗ್ಯ. ದೈಹಿಕವಾಗಿ ಗಟ್ಟಿ ಇದ್ದಾರೆ, ಮಾನಸಿಕವಾಗಿ ಗಟ್ಟಿ ಇಲ್ಲ ಅಂದ್ರೆ ಅದು ಆರೋಗ್ಯನ ಅಲ್ಲ. ಸೊ ಮಾನಸಿಕವಾಗಿ ಗಟ್ಟಿ ಇರ್ಬೇಕು. ಆದ್ರೆ ನಿಮಗೆ ಗೊತ್ತಿಲ್ಲ, ಪ್ರಸ್ತುತ ದಿನಗಳಲ್ಲಿ ಇವತ್ತಿನ ಜನರೇಷನ್ ಮಕ್ಕಳು ಎಷ್ಟು ಮಾನಸಿಕವಾಗಿ ಗಟ್ಟಿ ಆಗಿದಾರ, ವೀಕ್ ಆಗಿದಾರ? ಟೆಕ್ನಾಲಜಿ ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ? ಮತ್ ಮಾನಸಿಕವಾಗಿ ಯಾಕೆ ಕುಂಟಿತಾರಾದ್ರು? ಟೆಕ್ನಾಲಜಿ ದೊಡ್ಡ ಬಿದ್ದಿದ್ದೀವಿ. ಒಂದಿನ ಇಂಟರ್ನೆಟ್ ಆಫ್ ಆದ್ರೆ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್, ಜಗಳ, ಅವ್ರಿಗೇನೋ ಕಿತ್ಕೊಂಡಂಗ ಆಗತ್ತೆ. ನೀವು ನೋಡಿರ್ಬೋದು, ಮಕ್ಕಳನ್ನ ಮೊಬೈಲ್ ಅವಾಯ್ಡ್ ಮಾಡಿ ಅಂದ ತಕ್ಷಣ ಏನಂದ್ರು ಜನ, ಮಕ್ಳೇನಂದ್ರು ನಿಮಗೆ ಗೊತ್ತಲ್ಲ, ನ್ಯೂಸ್ ಕೇಳಿದಿರಲ್ಲ ಟಿವಿಯಲ್ಲಿ, ಪೇಪರ್ ಅಲ್ಲಿ, ಮಕ್ಕಳು ಅಪ್ಪ ಬೇಡ ಇದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ, ಎಷ್ಟೋ ಜನ ಪೇರೆಂಟ್ಸ್ ನ ಕಿಲ್ ಮಾಡಿದಾರೆ. ಸೊ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಂಸ್ಕೃತಿ? ಹಾಗಾಗಿ ಇವೆಲ್ಲ ಬಹಳ ಇಂಪಾರ್ಟೆಂಟು. ಹಾಗಾಗಿ ಮಾನಸಿಕವಾಗಿ ಸದೃಢರಾಗಿರ್ಬೇಕು. ಮಾನಸಿಕವಾಗಿ ಸದೃಢರಾಗಿರ್ಬೇಕಂದ್ರೆ ಹೇಗಿರ್ಬೇಕು? ಯಾವ ರೀತಿ ಮಾನಸಿಕವಾಗಿ ಸದೃಢರಾಗಿರಕ್ ಸಾಧ್ಯ? ಜೀವನದಲ್ಲಿ ನೆಮ್ಮದಿ ಇದ್ರೆ ಮಾನಸಿಕವಾಗಿ ಸದೃಢರಾಗಿರಕ್ ಸಾಧ್ಯನಾ? ಓಕೆ, ನನಗೆ ಗೊತ್ತು ನಿಮ್ಗೆಲ್ಲ ಗೊತ್ತು ಅಂತ. ಓಕೆ, ಮಾನಸಿಕವಾಗಿ ಸದೃಢರಾಗಿರ್ಬೇಕಂದ್ರೆ ಒಂದು ನಂಬಿಕೆ ಇರ್ಬೇಕು, ಭಯ ಕಮ್ಮಿ ಇರ್ಬೇಕು. ನಮಗೆಲ್ಲ ಭಯ ಜಾಸ್ತಿ ಆಗಿದೆ, ನಂಬಿಕೆ ಕಮ್ಮಿ ಆಗಿದೆ. ಯಾವ್ದ್ರ ಮೇಲೆ? ನಮ್ಮ ಮೇಲೂ ನಮಗೆ ನಂಬಿಕೆ ಇಲ್ಲ, ದೇವ್ರ ಮೇಲೂ ನಂಬಿಕೆ ಇಲ್ಲ. ನಿಜನಾ ಸುಳ್ಳ? ಓಕೆ, ಭಯ ಭಯ ನಾವ್ ಹೇಳ್ದಂಗೆ ಕೇಳ್ತಿದ್ಯಾ, ಇಲ್ಲ ಭಯ ಹೇಳ್ದಂಗೆ ನಾವ್ ಕೇಳ್ತಾ ಇದೀವಾ? ಸೊ ಇದ್ರ ಮೇಲೆ ನೀವೆಲ್ಲ ವರ್ಕ್ ಮಾಡ್ಬೇಕು ಒಂದು. ನೆಕ್ಸ್ಟ್ ಬರುತ್ತೆ ಭಾವನಾತ್ಮಕ ಆರೋಗ್ಯ. ಏನು ಭಾವನಾತ್ಮಕ ಆರೋಗ್ಯ ಅಂದ್ರೆ? ಅಲ್ಲ, ನಿಮ್ ಭಾವನೆ ಒಳ್ಳೇದಿರ್ಬೇಕು. ಭಾವನೆ ಅಂದ್ರೆ ಏನು? ಭಾವನೆ ಅಂದ್ರೆ ಎಮೋಷನ್ಸ್, ಎಮೋಷನ್ಸ್ ಅಂದ್ರೆ ಭಾವನೆ. ನಾವು ವ್ಯಕ್ತಪಡಿಸ್ತೀವಿ ನಮ್ಮ ಆ, ಭಾವನೆಗಳು ಅನ್ನೋದನ್ನ ನಮ್ಮ ಏನಂತ ಹೇಳ್ತೀವಿ ನಾವು? ಭಾವನೆಗಳು ಅಂದ್ರೆ ವ್ಯಕ್ತಪಡಿಸೋ ರೂಪ. ಅದು ಕೋಪ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ದುಃಖ ಆಗಿರ್ಬೋದು, ಖುಷಿ ಆಗಿರ್ಬೋದು, ನಗು ಆಗಿರ್ಬೋದು, ಪ್ರತಿಯೊಂದು ಕೂಡ ಭಾವನೆಗಳು. ಎಷ್ಟು ಜನ ಮನಸ್ಸು ಬಿಚ್ಚಿ ನಗ್ತಾ ಇದ್ದೀರಾ ಕೈ ಎತ್ತಿ? ಎಷ್ಟು ಜನ ಮನಸ್ಸು ಬಿಚ್ಚಿ ಸಿಟ್ ಮಾಡ್ಕೊಳ್ತೀನಿ ಅನ್ನೋ ಕೈ ಎತ್ತಿ? ಓ ಸೂಪರ್, ಸಿಟ್ ಮಾಡ್ಕೊಳ್ತೀರಾ? ಓಕೆ. ಎಷ್ಟು ಜನ ಮನಸ್ಸು ಬಿಚ್ಚಿ ಕ್ಷಮಿಸ್ತೀನಿ ಅನ್ನೋರ್ ಕೈ ಎತ್ತಿ? ಅಲ್ಲಿಗೆ ನೀವೆಲ್ಲ ಕ್ಷಮಿಸಿದೀರಾ ಅಂದ್ರೆ ಮೊದ್ಲು ಅವ್ರ ಮೇಲೆ ಸಿಟ್ಟು ಬಂದಿತ್ತು ಅಂತ. ಓಕೆ, ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ನಿಮಗೆ ಅರ್ಧಕ್ಕರ್ಧ ಕಾಯಿಲೆ ಬರ್ತಿರೋದು ಭಾವನಾತ್ಮಕವಾಗಿ ಕುಗ್ಗಿರೋದ್ರಿಂದ. ಹೇಗೆ ಅಂತ ಹೇಳ್ತೀನಿ ನಾನು. ನಿಮ್ಮಲ್ಲಿ ಒಂದು ಮಗು ಬರುತ್ತೆ, ಮಗು ಬಂದ್ಬಿಟ್ಟು ಸ್ವೀಟ್ ಕೊಡುತ್ತೆ, ನಾನು ಎಸ್ ಎಲ್ ಸಿ ಪಾಸ್ ಆಗಿದ್ದೀನಿ ಫಸ್ಟ್ ರ್ಯಾಂಕ್ ಅಲ್ಲಿ ಅಂತ. ನೀವು ಸ್ವೀಟ್ ತಿಂತೀರಾ, ಬಟ್ ನಿಮ್ಮ ಮಗು ಜನರಲ್ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿರಲ್ಲ, ಜಸ್ಟ್ ಪಾಸ್ ಆಗಿರ್ತಾನೆ. ಈಗ ನಿಮಗೆ ಅವ್ನು ಕೊಟ್ಟಿ ಸ್ವೀಟ್ ಖುಷಿನ ದುಃಖನ? ದುಃಖ. ಬಟ್ ನೀವೇನ್ ಮಾಡ್ತೀರಾ? ಬಟ್ ಒಳಗಡೆ ಜಲಸ್ ಇದ್ರೆ ನಿಮ್ ಮನ್ಸು ಒಂದ್ ಹೇಳ್ತಾ ಇದೆ, ನಿಮ್ ಬಾಯಿ ಇನ್ನೊಂದ್ ಹೇಳ್ತಾ ಇದೆ. ನೀವೇನಂತ ಹೇಳ್ತೀರಾ? ಕಂಗ್ರಾಚುಲೇಷನ್ಸ್ ಹಾಗೆ ಹೇಗೆ ಅಂತ. ಮನ್ಸೇನ್ ಹೇಳ್ತಾ ಇದೆ? ಇವನು ಇಷ್ಟ ಮಾರ್ಕ್ಸ್ ತೆಗ್ದಾನೆ, ನನ್ ಮಗ ನೋಡಿದ್ರೆ ಏನು ತೆಗ್ದಿಲ್ಲ ಅಂತ ಹೇಳ್ತಾ ಇದೆ. ನಿಜನಾ? ಸೊ ಇದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ದೇಹ ನಿಮ್ಮ ಮಾತಿಗೆ ಕೆಲಸ ಮಾಡ್ಬೇಕಾ, ನಿಮ್ಮ ಮನಸ್ಸಿನ ರೂಪದ ಮೇಲೆ ಕೆಲಸ ಮಾಡ್ಬೇಕಾ? ಮಾತಿಗೆ ಕೆಲಸ ಮಾಡ್ಬೇಕಾ, ಮನ್ಸಿಗೆ ಕೆಲಸ ಮಾಡ್ಬೇಕು? ನಿಮ್ ಮನ್ಸಿಗೆ ಕೆಲಸ ಮಾಡ್ಬೇಕಂದ್ರೆ ನಿಮ್ ಮನ್ಸಲ್ಲಿ ಏನ್ ಮಾಡಿದ್ರಿ? ಉಲ್ಟಾ ಹೇಳಿದಿರಾ. ಈಗ ನೀವು ತಿಂದಿ ಸ್ವೀಟು ನಿಮಗೆ ವಿಷನ ಅಮೃತನ? ನೀವು ತಿಂದಿದೇನು ಸ್ವೀಟು, ಅದಾಗಿದ್ದೇನು ವಿಷ. ಇದೇ ರೀತಿ ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣಗಳಲ್ಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ ಲೆಫ್ಟ್ಗೆ ಇಂಡಿಕೇಟರ್ ಆಗ್ತಾ ಇದೀವಿ, ಬಲಗಡೆ ಗಾಡಿ ತಿರುಗಿಸ್ತಾ ಇದೀವಿ, ಹಿಂದೆ ಹಿಂದೆ ಬಂದು ಹೊಡಿತಾ ಇದೀವಿ. ಸೊ ನಮ್ಮ ಜೀವನದ ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಕೋರ್ಡಿನೇಟರ್ ಬಂದ್ ಯಾರು ಗೊತ್ತಾ? ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಗ್ಲ್ಯಾಂಡ್ಸ್. ಇವು ನಮ್ಮನ್ನ ಕಮಾಂಡಿಂಗ್ ಮಾಡುತ್ತೆ. ಓಕೆ, ಈಗ ನಿಮ್ಗೆ ಹಸುವಾದಾಗ ನಿಮ್ಮ ಹೊಟ್ಟೆಯಲ್ಲಿ ಆಸಿಡ್ ರಿಲೀಸ್ ಆಗುತ್ತಾ ಆಗಲ್ವಾ? ನಿಮಗೆ ಸಿಟ್ಟಾದಾಗ ಕಾರ್ಟಿಸೋಲ್ ರಿಲೀಸ್ ಆಗುತ್ತೋ ಇಲ್ವಾ? ನಿಮಗೆ ನಗು ಬಂದಾಗ ಡೊಪಾಮೈನ್ ರಿಲೀಸ್ ಆಗುತ್ತೋ ಇಲ್ವಾ? ಸೊ ಇದೆಲ್ಲ ಹೇಗ್ ಸಾಧ್ಯ ಆಯ್ತು? ನಿಮ್ಮ ದೇಹಕ್ಕೆ ನಿಮ್ಮ ಮನಸ್ಸಿಗೆ ಕೋರ್ಡಿನೇಟ್ ಮಾಡೋದೇ ಹಾರ್ಮೋನ್ಸ್. ಆ ಹಾರ್ಮೋನ್ಸ್ ಕೆಲಸ ಮಾಡೋದು ಹೇಗೆ? ನಿಮ್ಮ ಭಾವನೆಗಳ ಮೇಲೆ. ನಮ್ಮ ಭಾವನೆಗಳು ಯಾವಾಗ್ಲೂ ಹೇಗಿರುತ್ತೆ? ಡಿಪ್ರೆಷನ್, ಆಂಗ್ಸೈಟಿ, ಸ್ಯಾಡ್ನೆಸ್ ಇದೇ ತುಂಬಿಕೊಂಡಿದ್ರೆ ನಮ್ ದೇಹ ಹೇಗಾಗಿರುತ್ತೆ?
ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟು ನಿಮ್ಮ ಭಾವನೆಗಳ ಮೇಲೆ ಕೆಲಸ ಮಾಡೋದು ಇಂಪಾರ್ಟೆಂಟು. ನೀವು ನೋಡ್ಬೋದು, ಮಿಲಿಟರಿ ಅಲ್ಲಿ ಸರ್ವಿಸ್ ಮಾಡ್ತಾ ಇರ್ತಾರೆ, ಅವ್ರ ಹಸ್ಬೆಂಡ್ ತೀರ್ಕೊಂಡಾಗ ಆಗಿನ ಅವರ ಹೆಣ್ಮಕ್ಳು ಅಳಲ್ಲ, ಅವ್ರ ಜನ ಹೊಡೆದಿ ಹೊಡೆದಿ ಅಳಿಸ್ತಾರೆ. ಎಷ್ಟ್ ಜನ ಗೊತ್ತಿ ಮಾಹಿತಿ? ಅಳ್ಬೇಕು ಅಳು ಈ ಟೈಮಲ್ಲಿ ಅಂತ ಹೇಳಿ ಅಳಿಸ್ತಾರೆ. ಆದ್ರೆ ಅವ್ರು ಮಾನಸಿಕ ಸದೃಢರಾಗಿರ್ತಾರೆ. ಅಳದೇ ಇದ್ದಾಗ ಏನಾಗುತ್ತೆ, ದೇಹದಲ್ಲಿ ಗೆಡ್ಡೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನೋಡಿ. ನಿಮ್ ಮನಸ್ಸು ದುಃಖವಾಗಿದೆ, ಕಣ್ಣೀರು ದೇಹ ರಿಲೀಸ್ ಮಾಡ್ತಾ ಇದೆ, ನೀವು ತಡೆ ಹಿಡಿತಾ ಇದ್ದೀರಾ, ಇದು ಒಳ್ಳೇದಾ ಕೆಟ್ಟದಾ? ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್, ನೀವೆಲ್ಲರೂ ಕೂಡ ಭಾವನೆಗಳ ಮೇಲೆ ಕೆಲಸ ಮಾಡ್ಬೇಕು. ಭಾವನೆ ಆದ್ಮೇಲೆ ಯಾಕೆ ಬಂತು? ಸಾಮಾಜಿಕ. ನಿಮ್ಮ ನೊರೆ ನೆರೆ ಹೊರೆಯವ್ರು ಏನಿದ್ದಾರೆ ಅವ್ರ ಜೊತೆ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಳ್ಳಿ. ಯಾಕೆ ಗೊತ್ತಾ, ನಿಮಗೆ ಐಷಾರಾಮಿಯಾಗಿ ಬಂದ್ ನೋಡ್ಕೊಂಡು ಹೋಗೋರು ಬೇರೆ, ಎಗ್ಲು ಕೊಡೋರು ಬೇರೆ. ಎಗ್ಲು ಕೊಡೋರು ಯಾರು? ನಮ್ ಸಾಮಾಜಿಕ, ನಮ್ ಸುತ್ತಮುತ್ತ ಇರೋರು ಎಗ್ಲು ಕೊಡೋದು. ಅವ್ರ ಜೊತೆ ನಾವು ತುಂಬಾ ಚೆನ್ನಾಗಿರ್ಬೇಕು. ಎಷ್ಟ್ ಚೆನ್ನಾಗಿರ್ಬೇಕು ಅಂದ್ರೆ, ಓಕೆ, ಅವಾಗೆಲ್ಲ ಈ ದುಡ್ಡಿನ ಸಂಪ್ರದಾಯ ಇರ್ಲಿಲ್ಲ. ನಾನ್ ನಿಮ್ ತೋಟದಲ್ಲಿ ಕೆಲಸ ಮಾಡ್ತೀನಿ, ನಮ್ ತೋಟದಲ್ಲಿ ಕೆಲಸ ಮಾಡು ಅಂತ ಇತ್ತು. ಆದ್ರೆ ಇವತ್ತು ಆ ಸಂಪ್ರದಾಯ ನಮಗ್ ನೋಡಕ್ ಸಿಗಲ್ಲ. ಓಕೆ, ಇಲ್ಲಿ ಗ್ರಾಮೀಣ ಭಾಗದಲ್ಲಿ ನಾನು ನೋಡ್ದೆ, ಆ, ತುಂಬಾ ಖುಷಿ ಏನು ಅಂದ್ರೆ, ಇಲ್ಲಿ ಮದ್ವೆ ಮಾಡ್ಕೊಟ್ರೆ ಇಲ್ಲ ಮದ್ವೆ ಮಾಡ್ಕೊಂಡ್ ಬಂದ್ರೆ ಊರಿನ ಹೆಣ್ಮಕ್ಳು ಎಲ್ರು ಕೂಡ ನಮ್ಮನೆ ಸೊಸೆ ತರ ಆರತಿ ಮಾಡಿ ಬೆಳಗ್ತಾರೆ. ನಿಮ್ಮೂರಲ್ಲೇ ನಾನು ನೋಡಿರೋದು. ನಿಮ್ಮೂರಲ್ಲಿ ಈ ತರ ಇದೆ ಅಲ್ಲ ಸಂಪ್ರದಾಯ? ಇದು ಸಿಟಿಯಲ್ಲಿ ನೋಡಕ್ ಸಿಗುತ್ತಾ? ಮತ್ ಸಿಟಿ ಜನ ನೆಮ್ಮದಿಯಾಗಿರಕ್ ಸಾಧ್ಯನಾ? ಇಲ್ಲಿ ಜನ ನೆಮ್ಮದಿಯಾಗಿರಕ್ ಸಾಧ್ಯನಾ? ಇಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇಡೀ ಊರ್ ಸೇರುತ್ತೆ. ಅಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಬಾಯ್ ಬಡ್ಕೊಂಡ್ರೆ ಯಾರು ಪಕ್ಕದ ಮನೆಯವರು ಬರಲ್ಲ.